ಕೊಡೋದಲ್ಲ ಮ- ಅಧ್ಯಕ್ಷರೇ, ಅದಕ್ಕೆ ಪೂರಕವಾಗಿ ಹೇಳ್ತಾ ಇದ್ದೀನಿ ಎಂದೆ.
ಆಯ್ತು, ನೀವು ಅದನ್ನು ಬೇರೆ ಚರ್ಚೆ ತಗೊಂಡ್ ಬನ್ನಿ, ನೀವು ಬೇರೆ ಚರ್ಚೆ ತಗೊಂಡ್ ಬನ್ನಿ.
ಇದು ಬಹಳ ಸೂಕ್ಷ್ಮವಾಗಿರೋ ವಿಚಾರ, ಇದು ಬಹಳ ಸೂಕ್ಷ್ಮವಾಗಿರೋ ವಿಚಾರ.
ಸಭಾಧ್ಯಕ್ಷ, ರೀಲ್ಸ್ ಗಳನ್ನ ಮಾಡಾಕಿರ್ತಕ್ಕಂಥದ್ದು,
ಓಕೆ,
ಸರ್ಕಾರ ಇದ್ರ ಬಗ್ಗೆ ಗಂಭೀರವಾಗಿ ತಗೊಂಡು ಈ
ರೀಲ್ಸ್ ಗಳನ್ನ ಮಾಡಾಕಿರ್ತಕ್ಕಂಥದ್ದು,
ಆಯ್ತು, ಬೇರೆ ಚರ್ಚೆ
ತಕ್ಷಣ
ಕೊಲೆ ಮಾಡೋ ಹಿಂದಿನ ರೀಲ್ಸ್ ಮಾಡಾಕಿದ್ದಾರೆ.
ತನ್ನ ನಾಳೆಗೆ ನಾಳೆಗೆ ಚರ್ಚೆ
ಈ ತಕ್ಷಣ
ಇಷ್ಟು ಗಂಭೀರವಾಗಿರ್ತಕ್ಕಂಥ
ನಾಳೆ ಚರ್ಚೆ ತಗೊಂಡ್ ಬನ್ನಿ.
ಕ್ರಮನೇ ವಹಿಸಿಲ್ಲ ಅಲ್ಲ, ಕ್ರಮ ವಹಿಸಿಲ್ಲ ಸಭಾಧ್ಯಕ್ಷರೇ. ಘಟನೆ ನಡೆದು ಮೂರು ದಿನದ ನಂತರ ಮೂರು ದಿನದ ನಂತರ ಆ ವ್ಯಕ್ತಿನ ಬಂಧಿಸ್ತಾರೆ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ,
ಸರ್ಕಾರ ಬದುಕಿದ್ಯಾ? ಸರ್ಕಾರ ಬದುಕಿದ್ಯಾ?
ಪೂರಕವಾಗಿ ಏ ಅದು ಪೂರಕವಾಗಿ
ಹೇಳಿ ಅದನ್ನೇ ಅದನ್ನ
ಓಕೆ,
ಹೇಳ್ತಾ ಇದ್ದೀವಿ.
ಇಡೀ ಪೊಲೀಸ್ ವ್ಯವಸ್ಥೆ ಬಗ್ಗೆ
ಅರೆಸ್ಟ್ ಮಾಡಿದ್ದೀವಿ.
ಯಾವ
ವಿಶ್ವಾಸ ಹೊರಟೈತೆ, ಸರ್ಕಾರದ
ಇವರು ಸುಮ್ಮ
ವ್ಯವಸ್ಥೆ ಇದು?
ಬಗ್ಗೆನೋ.
ರಾಜಕಾರಣ ಮಾಡೋ ಸಲುವಾಗಿ ಅವ್ರನ್ನ ಹಿಂದೂ ಕಾರ್ಯಕರ್ತ
ಯಾವ ಸರ್ಕಾರ ಇದು?
ಆಯ್ತು
ಹಿಂದೂ ಕಾರ್ಯಕರ್ತ ರಾಜಕಾರಣ ಮಾಡೋದು. ಸತ್ತರ ಮೇಲೆ ಹೆಣದ ಮೇಲೆ ರಾಜಕಾರಣ
ಆಯ್ತು, ಈಗ
ಸತ್ತೋದ ಸರ್ಕಾರ, ದಲಿತ ವಿರೋಧ ಸರ್ಕಾರ.
ನಿಮ್ದು. ಸತ್ತರ ಮೇಲೆ ರಾಜಕಾರಣ ಬಿಟ್ರೆ ಮತ್ತೇನಿದೆ?
ಕೊಟ್ಬಿಡಪ್ಪ.
ಬೆತ್ತಿ ಬತ್ತಿ ಏನ್ ಮಾಡ್ತಿದ್ವಿ?
ಚರ್ಚೆ ಮಾಡಬೇಡಿ.
ನಾವು ಭೇಟಿ ಕೊಟ್ಟಿದ್ದೀವಿ, ಅವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ದೀವಿ.
ದಲಿತ ನೀವು ಉಸ್ತುವಾರಿ ಸಚಿವರಾಗದೇನು?
ಯಾರು ಮಾಡಿದ್ರೆ ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ.
ಯಾವ ಉಸ್ತುವಾರಿ ಸಚಿವರು ನೀವು?
ಇನ್ನೇನ್ ಮಾಡೋಣ?
ಏನ್ ಕೆಲಸ
ಅರೆಸ್ಟ್ ಮಾಡಿದ್ದೀವಿ ಈಗಾಗಲೇ.
ನಾಚಿಕೆ ಆಗ್ಬೇಕು ನಿಮಗೆ.
ಈಗ ಅರೆಸ್ಟ್ ಮಾಡಿದ್ಮೇಲೆ
ಮಾನ್ಯ ಸಭಾಧ್ಯಕ್ಷರೇ,
ಈಗ
ಸುಮ್ಮ ಎಲ್ಲಿ ಮಾನ್ಯ ಉತ್ತರ
ಅದಕ್ಕೆ ಪೂರಕವಾಗಿ
ನಾಳೆ ಉತ್ತರ ಕೊಡ್ತಾರಲ್ಲ ನಿಮ್ಗೆ, ಯಾಕೆ ನೀವು
ಕೊಡ್ತೀವಿ. ಗೃಹ ಮಂತ್ರಿಗಳು ಉತ್ತರ
ಉತ್ತರ ಕೊಡಿ,
ಮಾತಾಡ್ತೀರಿ ಈಗ?
ಕೊಡ್ತಾರೆ, ಗೃಹ ಮಂತ್ರಿಗಳು ಉತ್ತರ
ಈಗಲೇ ಕೊಡಿ,
ಆಯ್ತು, ಅವ್ರು ಬರ್ಲಿ.
ಹಾ ಈಗಲೇ
ನೀವು ಈಗ ಇವತ್ತು ನಿಮ್ಗೆ ಇವತ್ತು ಕೊಡ್ಸಿ ಇವತ್ತು ಕೊಡ್ಸಿ ಅಂತ ಹೇಳಿದ್ರೆ ಯಾಕೆ ನೀವು ಬೇರೆ ದಿನ ನಿಲುವಳಿ ಸೂಚನೆ ಕೊಡ್ಲಿಲ್ಲ?
ಕರ್ಸಿ, ಈಗಲೇ ಕರ್ಸಿ, ಕರ್ಸಿ ಗೃಹ ಸಚಿವರನ್ನ
ಬೇರೆ ಯಾಕೆ ನೀವು ಅರ್ಜಿ ಕೊಡ್ಲಿಲ್ಲ?
ಜೀರೋ
ಯಾರು ನಿಮಗೆ ಬರೆದು
ಹೋಮ್ ಹೋಮ್
ಉತ್ತರ ಕೊಡ್ತೀವಿ.
ಕೊಡ್ಲಿಲ್ಲ?
ಪೂರಕವಾಗಿ ಹೇಳ್ತಾ ಇದ್ದೀವಿ.
ಇವತ್ತು ಜೀರೋ ಅವರು ಕೇಳಿದ ಅವಕಾಶ ಮಾಡಿ ಕೊಟ್ಟಾಗ ಈ ರೀತಿ ಚರ್ಚೆ ಯಾಕೆ?
ಮಾನ್ಯ ಅಧ್ಯಕ್ಷರೇ, ಏ ಸತ್ತ ಹೆಣದ ಮೇಲೆ ರಾಜಕಾರಣ, ಅದು ಬಿಟ್ರೆ ಮತ್ತೇನಿಲ್ಲ.
ನೀವು ಯಾಕೆ ನಿಲುವಳಿ ಸೂಚನೆ ತರಲಿಲ್ಲ? ಲಾ ಅಂಡ್ ಆರ್ಡರ್ ಯಾಕೆ ಚರ್ಚೆ ಮಾಡ್ಲಿಲ್ಲ? ಅದು ಯಾವುದು ಬೇಡ
ಬೆಳಗ್ಗೆ
ಸ್ವಾಮಿ,
ನಿಮ್ಗೆ.
ಬೆಳಗ್ಗೆನೆ ಬೆಳಗ್ಗೆನೆ ಜೀರೋ ಅವರ್ ಬೆಳಗ್ಗೆ ಕೊಟ್ಟಿದೀವಲ್ಲ,
ಈಗ ಅವ್ರು ಮಾತಾಡುವಾಗ ತೆಗೆಯಲಿ, ನಾಳೆ ಮತ್ತೆ ಚರ್ಚೆ ಮಾಡಿ.
ನಮ್ಮವರು ಅವ್ರ ಬಗ್ಗೆ ಸ್ವಾಮಧಾನ ಇದೆ, ನಮಗ್ ಗೌರವ ಇದೆ.
ಇದು ಗಂಭೀರ ವಿಚಾರ ಅಲ್ವಾ?
ಗಂಭೀರ ವಿಚಾರ ಗಂಭೀರ ತಗೊಳ್ಳಿ.
ಆ ಹುಡುಗರು ಭೇಟಿ ಹೋಗಿದ್ದೀವಿ, ಅವ್ರ ಮನೆಗೆ ಹೋಗಿದ್ದೀವಿ,
ನೀವ್ ಯಾಕೆ ಬೇರೆ ಬರ್ದು ಯಾಕೆ ಕಾಲಿಂಗ್ ಅಟೆನ್ಷನ್ ಯಾಕೆ ತಗೊಳ್ಳಿಲ್ಲ?
ಕೊಡ್ಬೇಕಲ್ಲ ಸಭಾಧ್ಯಕ್ಷರೇ, ಅವರು ಗಂಭೀರವಾಗಿರೋ ವಿಚಾರ, ಇದು ಗಂಭೀರವಾಗಿರೋ ವಿಚಾರ.
ನೀವು ನಿಲುವಳಿ ಸೂಚನೆ ಯಾಕೆ ಮಂಡಿಸಲಿಲ್ಲ? ನಿಮ್ಗೆ ಬೇರೆ ಅವಕಾಶ ಏನು ಕೂಡ ಇಲ್ಲ.
ಮಾನ್ಯ ಅಧ್ಯಕ್ಷರೇ,
ಸರ್ಕಾರ ಜೀರೋ ಅವರಲ್ಲಿ ಕೊಟ್ಟು ತಯಾರಾಗಿ ಬರ್ಬೇಕಲ್ಲ.
ಜೀರೋ ಅವರಿಗೆ ಕೊಟ್ಟಾಗ ಯಾಕೆ ಚರ್ಚೆ ಮಾಡ್ತಾ ಸಮಾಧಾನ ಮಾಡ್ತೀರಿ? ನಾಳೆ ಸರ್ಕಾರ ಉತ್ತರ ಕೊಡ್ತದೆ.
ಸರ್ಕಾರ ಮೇಲೆ ರಾಜಕಾರಣ
ಇದು ಅವ್ರು ಬಂದಾಗ ಕೊಡ್ಲಿಕ್ಕೆ,
ಆಯ್ತು, ನಾಳೆ
ಅವ್ರಿಗೆ
ಮನ್ಸಿಗೆ ಬಂದಾಗ ಕೊಡ್ಲಿಕ್ಕೆ
ಉತ್ತರ
ಅವ್ರಿಗೆ
ಬರಲ್ಲ.
ಕೊಡ್ತದೆ.
ಅವ್ರಿಗೆ ಸಾಂತ್ವನ ಹೇಳಿ, ಅವ್ರಿಗೆ ಏನಾದ್ರು ಮಾಡಿ ಪಾರ್ಟಿಯಿಂದ ಅದ್ರ ಬಿಟ್ಟು
ಪೂರಕವಾಗಿ ಹೇಳ್ತಾ ಇದ್ದೀವಿ, ಅದಕ್ಕೆ ಪೂರಕವಾಗಿ
ಅಧ್ಯಕ್ಷರೇ
ಕಸಿ ಬೇರೆ ರಾಜಕಾರಣ
ಹೇಳ್ತಾ ಇದ್ದೀವಿ.
ಮಂತ್ರಿಗಳೇ, ನಿಮ್ಗೆ ಗೊತ್ತಿದೆ, ನಾಳೆ ಸರ್ಕಾರ ಉತ್ತರ
ಅಧ್ಯಕ್ಷರೇ
ರಾಜಕೀಯ ಮಾಡ್ತಿರೋರು
ಕೊಡ್ತದೆ.
ಕೊಡ್ತೀವಿ, ಉತ್ತರ ಕೊಡ್ತೀವಿ,
ನೀವು.
ಅಧ್ಯಕ್ಷರೇ, ಜೀರೋ ಅವರ್ ಅಲ್ಲಿ ತಂದಿದೆ.
ಅವ್ರಿಗೆ ಅವ್ರಿಗೆ ಧ್ವನಿ ಗೂಡಿಸ್ತಾ ಇದ್ದೀವಿ ಸಭಾಧ್ಯಕ್ಷರೇ.
ನಾನ್ ನಿಮ್ಮ ಹತ್ರ ವಿನಂತಿ ಮಾಡೋದು, ಇವತ್ತರೊಳಗಡೆ
ಸರ್, ಅವನು ರೀಲ್ಸ್ ಮಾಡಿದ ದಿವಸ
ಏ.
ಇವತ್ತು ಸಂಜೆ
ಸರ್
ಕೊಡ್ತೀವಿ, ಉತ್ತರ ಕೊಡ್ತೀವಿ ಅಂತ ಹೇಳಿವಿ.
ಒಳಗಡೆ ನಮ್ಗೆ ಉತ್ತರ ಅದನ್ನ ಹೇಳಿ ಹೇಳಿ ಅದನ್ನ
ಓಕೆ,
ಆಯ್ತ್ರಿ, ಅವ್ರ ಬಿಟ್ರೆ
ಕೊಡ್ತಾರೆ
ಹಾಗೆ
ಹೆಣ ಬಿಟ್ರೆ ಮತ್ತೆ ಏನಿಲ್ವಾ? ಅಭಿವೃದ್ಧಿ ಇಲ್ಲ, ಅಭಿವೃದ್ಧಿ ಕೆಲಸದ ಬಗ್ಗೆ
ಬ್ಯಾಡ ಅಂತ ಹೇಳೋರು
ಹೇಳ್ತಾರೆ ಹೇಳ್ತಾರೆ
ಇಲ್ಲ.
ಕೊಡಿಸುವೆ.
ಹೇಳಿ
ಕೊಡ್ತೀರಿ.
ಆಯ್ತು ಆಯ್ತು, ಒಂದು ನಿಮಿಷ ಚರ್ಚೆ ಮಾಡಕ್ಕೆ ಆಯ್ಕೆ
ಕೊಪ್ಪಳದ ಆ ಹುಡುಗ ಏನ್ ಮಾಡಿದ್ದ? ಆ ಕುಟುಂಬ ಏನ್ ಮಾಡಿದೆ? ಯಾಕೆ ಹೋಗ್ಲಿಲ್ಲ
ನಿಮಕ್ಕಿಂತ ಕಳಕಳಿ ನಮಗಿದೆ, ನಿಮಕ್ಕಿಂತ ಹೆಚ್ಚು ಕಳಕಳಿ ನಮಗಿದೆ.
ನಿಮ್ಮ ಅನಗತ್ಯವಾಗಿ ಚರ್ಚೆ ಮಾಡಬೇಡಿ.
ಸನ್ಮಾನ್ಯ
ನಾವು ಹೋಗಿ ಭೇಟಿ ಕೊಟ್ಟಿದ್ವಿ, ಹೇಳಿ ಬಂದಿದ್ವಿ,
ಒಂದೇ ನಿಮಿಷ
ಅದಕ್ಕೆ ಅವ್ರ ಪಾಪ ಅವ್ರ ಕಾಕನ್ ಕೂಡ ಐದು ತಿಂಗಳು ಹೇಳಿಕೆ
ಅವರ ತಂದೆ ತಾಯಿಗೆ ಸಾಂತ್ವನ ಹೇಳಿ
ಸರ್,
ಕೊಟ್ಟಿದ್ರಿ.
ಬಂದಿದ್ದೀವಿ.
ಎರಡು ದಿನದ ಹಿಂದೆ
ಬಹಳ ಕಳಕಳಿ ಇದೆ.
ಮಾನ್ಯ
ಏನು ಸುಮ್ಮ ರಾಜಕಾರಣ ಬಿಟ್ರೆ ಬದಲಿ ಇಲ್ಲ,
ಎರಡು ದಿನದ ಹಿಂದೆ ಎರಡು ದಿನದ ಹಿಂದೆ ಪೊಲೀಸರಿಗೆ
ಅವ್ರ ಕಾಕನ್ ಕೂಡ ಹೇಳಿಕೆ ಮಾಡಿಸಿದ್ರಿ, ಗೊತ್ತಿದೆ.
ರಾಜಕಾರಣ ಬಿಟ್ರೆ ಬದಲಿ ಏನ್ರ ಇದೆನಾ?
ಗೊತ್ತಿತ್ತು, ತಡೆಗಟ್ಟಲಿಕ್ಕೆ ಹೋಗ್ಲಿಲ್ಲ ಇವರು.
ಆಯ್ತು, ಸರ್ಕಾರ ಮತ್ತೆ ಉತ್ತರ ಕೊಡ್ತದೆ.
ಪೊಲೀಸರು ನಿಷ್ಕ್ರಿಯತೆಯಲ್ಲಿ ಮರ್ಡರ್ ಆಗ್ತದೆ,
ತಡೆಗಟ್ಟಲಿಕ್ಕೆ
ಅಧ್ಯಕ್ಷರೇ
ಹಾಡಾಗಲು ಒಂದು
ಸರ್ಕಾರ ಮತ್ತೆ ಉತ್ತರ ಕೊಡ್ತದೆ.
ಅದು ನಿಮ್ ಗೌರ್ಮೆಂಟ್ನಾಗ ಆಗೇ ಇಲ್ಲ ಇದು.
ಆಯ್ತು.
ಸನ್ಮಾನ್ಯ ಅಧ್ಯಕ್ಷರೇ, ಶಾಸಕರ ಒಂದು ಕಾಳಜಿ ಬಗ್ಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಬರೀ ಅವ್ರಿಗಷ್ಟೇ ಅಲ್ಲ, ಸಮಾಜದಲ್ಲಿರುವಂಥ ಎಲ್ಲ ಸಾಮಾಜಿಕ ಕಳಕಳಿ ಬದ್ಧತೆಯನ್ನು ಹೊಂದಿದಂಥ ಎಲ್ಲರಿಗೂ ಕೂಡ ಇದ್ರ ಬಗ್ಗೆ ಚಿಂತನೆ ಇದೆ ಮತ್ತು ಕಾಳಜಿ ಇದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಸರ್ಕಾರ ಬಂದ ಮೇಲೆ ಬಹಳಷ್ಟು ಈ ಆಡಳಿತದಲ್ಲಾಗಲಿ ಅಥವಾ ವಿಶೇಷವಾಗಿ ಬಾಲ ಗರ್ಭಿಣಿಯರು ಮತ್ತು ಏನು ನಾವು ಬಾಲ ವಿವಾಹ ಅಂತ ಹೇಳಿ ಬಾಲ್ಯ ವಿವಾಹ ಅಂತ ಇದನ್ನು ತಡೆಗಟ್ಟಲಿಕ್ಕೆ ಬಹಳಷ್ಟು ಕಾನೂನುಗಳ ತಿದ್ದುಪಡಿಯನ್ನು ತಾವು ನೋಡಿರ್ಬೋದು. ನಿನ್ನೆನೆ ನಾವು ಬಾಲ್ಯ ವಿವಾಹ ವಿಧೇಯಕವನ್ನು ಸದನದಲ್ಲಿ ಮಂಡಿಸಿದ್ದೀವಿ. ಕಾರಣ ಇಷ್ಟೇ, ನಮಗೂ ಕೂಡ ಭಾಳಷ್ಟು ಕಾಳಜಿ ಇದೆ. ಅದರಲ್ಲೂ ತಾವು ಒಂದು ಪೇಪರ್ನಲ್ಲಿ ವಿಜಯ ಕರ್ನಾಟಕದಲ್ಲಿ ಬಂದಿರುವಂಥ ಒಂದು ಅಂಕಿ ಅಂಶಗಳ ಇದನ್ನು ನನಗೆ ಕೊಟ್ರಿ. ಬಟ್ಟು ನನ್ನ ಏನು ನಮ್ಮ ಸಿ ಡಬ್ಲ್ಯೂ ಸಿ ಅಂತ ಇರುತ್ತೆ, ಮಕ್ಕಳ ರಕ್ಷಣಾ ಸಮಿತಿ ಅಂತ ಇರುತ್ತೆ ಪ್ರತಿಯೊಂದು ಜಿಲ್ಲೆಯಲ್ಲಿ. ಅದರಲ್ಲಿ ಬೆಂಗಳೂರಿನಲ್ಲಿ ನಾಲ್ಕಿದೆ, ಯಾಕೆಂದರೆ ದೊಡ್ಡ ಜಿಲ್ಲೆ ಇರೋದ್ರಿಂದ. ಉಳಿದ ಜಿಲ್ಲೆಯಲ್ಲಿ ಒಂದೊಂದು ಮಕ್ಕಳ ರಕ್ಷಣಾ ಸಮಿತಿ ಅಂತ ಇರುತ್ತೆ. ನಮ್ಮ ಮಕ್ಕಳ ರಕ್ಷಣಾ ಸಮಿತಿಯ ಎದುರುಗಡೆ ಬಂದಂಥ ಈ ಬಾಲ ಗರ್ಭಿಣಿಯರ ಅಂಕೆ ಸಂಖ್ಯೆಗಳನ್ನು ನಾನು ಈಗಾಗಲೇ ತಮಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಏನಿತ್ತು, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ, ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಆರುನೂರ ಎಂಬತ್ತೈದು ಅಂತ ತಮಗೆ ಉತ್ತರದಲ್ಲಿ ನಾನು ಒದಗಿಸಿದ್ದೀನಿ. ಇನ್ನು ಇದು ಆರ್ ಸಿ ಎಚ್ ಪೋರ್ಟಲ್ನಲ್ಲಿ ಯಾವ ಆಧಾರದ ಮೇಲೆ ಇಷ್ಟೊಂದು ದೊಡ್ಡ ಸಂಖ್ಯೆ ಬಂದಿದೆ, ಇಪ್ಪತ್ತಾರು ಸಾವಿರ ಅಂತಂದರೆ ಇದು ನಿಜವಾಗ್ಲೂ ಬಹಳಷ್ಟು ಗಂಭೀರವಾದಂಥ ಸಮಸ್ಯೆ. ಅದರಲ್ಲೂ ನೀವು ನನ್ನ ತವರು ಜಿಲ್ಲೆ ಆದಂಥ ಬೆಳಗಾವಿನಲ್ಲಿ ಎರಡು ಸಾವಿರ ಮೇಲೆ ಬಾಲ ಗರ್ಭಿಣಿಯರು ಅಂತ ಈಗ ಉಲ್ಲೇಖ ಮಾಡಿದ್ರಿ. ಬಹುಶಃ ನಾನು ಅಲ್ಲೇ ಇರೋದ್ರಿಂದ, ಸ್ಥಾನಿಕವಾಗಿರೋದ್ರಿಂದ ಪ್ರತಿಯೊಂದು ಆಫೀಸರ್ ಜೊತೆ ಅಥವಾ ನಾನು ಅವ್ರ ಜೊತೆ ದಿನಂಪ್ರತಿನಿಧಿ ಸಂಪರ್ಕದಲ್ಲಿರೋದ್ರಿಂದ ಎರಡು ಸಾವಿರ ಅಂಕೆ ಸಂಖ್ಯೆಗಳಂತೂ ಇದು ಶುದ್ಧವಾಗಿ ಇದು ತಪ್ಪಾಗುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಯಲ್ಲಿ ನೀವು ವಿಶೇಷವಾಗಿ ಅದರ ಜೊತೆಯಲ್ಲಿ ಏ ಎತ್ತರಗೋಸ್ಕರ ಬಾಲ ಗರ್ಭಿಣಿಯರಾಗಿದ್ದಾರೆ ಅನ್ನುವಂಥ ಆಧಾರವನ್ನು ಕೂಡ ನಾನು ಹೇಳಿದ್ದೀನಿ. ಅದ್ರ ಬಗ್ಗೆ ತಾವು ಕೂಡ ಕಾಳಜಿಯನ್ನು ತೋರಿಸಿದ್ರ. ಸೋಷಿಯಲ್ ಮೀಡಿಯಾ ಕಡಿವಾಣ ಹಾಕಬೇಕು ಮತ್ತು ಹದೇ ಹರೆಯದ ಮಕ್ಕಳಲ್ಲಿ ಪ್ರೇಮ ವಿವಾಹಗಳಾಗಿರ್ಬೋದು, ಪ್ರಕರಣಗಳಾಗಿರ್ಬೋದು, ಇವು ಕೂಡ ಜಾಸ್ತಿ ಆಗ್ತಾ ಇದೆ. ಆಮೇಲೆ ತಾವು ಹೇಳಿದ್ರಿ ಇದು ಕೆಲವು ಸಮುದಾಯದಲ್ಲಿ ಸಮ್ ಕೆಲವು ಪಂಗಡಗಳಲ್ಲಿ ಇದು ಆಚರಣೆಯಾಗಿ ಉಳಿದಿದೆ, ಅದಕ್ಕೂ ಕೂಡ ಕಡಿವಾಣ ಹಾಕ್ತಾ ಇದ್ದೀವಿ. ಮಾನ್ಯ ಸದಸ್ಯರಿಗೆ ಸಭಾಧ್ಯಕ್ಷರ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ನಾನು ಮೊನ್ನೆ ಬೀದರ್ ಜಿಲ್ಲಾ ಒಂದು ಪ್ರವಾಸದಲ್ಲಿದ್ದಾಗ ಅಲ್ಲಿಯ ಎಸ್ ಪಿ ಅವರು ಒಂದು ಅಕ್ಕ ಪಡೆ ಅಂತ ಹೇಳಿ ಬಹಳ ಚೆನ್ನಾಗಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ರು. ಸೊ ಆ ಅಕ್ಕ ಪಡೆಯನ್ನ ಇಡೀ ನಮ್ಮ ರಾಜ್ಯಾದ್ಯಂತ ಪ್ರಾಯೋಗಿಕವಾಗಿ ಆಗಸ್ಟ್ ಹದಿನೈದರಿಂದ ಮೈಸೂರಲ್ಲಿ, ಬೆಳಗಾವಿಯಲ್ಲಿ, ಮಂಗಳೂರಿನಲ್ಲಿ ಅದು ಅಕ್ಕ ಪಡೆಯ ಒಂದು ಕಾರ್ಯಾಚರಣೆಯನ್ನು ನಾವು ಶುರು ಮಾಡ್ತಾ ಇದ್ವಿ ಇಲಾಖೆಯ ಮುಖಾಂತರ. ಈ ಅಕ್ಕ ಪಡೆ ಮಾಡೋದ್ರಿಂದ ಯಾವುದೇ ಮಕ್ಕಳಿಗೆ ಏನಾದರೂ ಕಾಲೇಜ್ಗೆ ಅವ್ರು ಹೋಗ್ತಾರೆ ಅಕ್ಕಪಡೆ ಅಂತಂದ್ರೆ ಅಲ್ಲಿ ಅದರಲ್ಲಿ ಮಹಿಳಾ ಪೊಲೀಸ್ ಸಿಬ್ಬಂದಿಗಳಿರ್ತಾರೆ ಮತ್ತು ಎನ್ ಸಿ ಸಿ ಏನು ಸೀನಿಯರ್ ಕ್ಯಾಡರ್ದವ್ರು ಇರ್ತಾರೆ, ಅವ್ರು ಇರ್ತಾರೆ. ಅವರಿಗೆ ಒಂದು ವೆಹಿಕಲನ್ನು ಕೂಡ ನಾವು ನಮ್ಮ ಇಲಾಖೆಯಿಂದ ಕೊಡ್ತಾ ಇದ್ದೀವಿ. ಮತ್ತು ಜಿಲ್ಲಾ ಅಧಿಕಾರಿಗಳಿಗೆ ಕೂಡ ಡಿ ಎಮ್ ಎಫ್ ಫಂಡ್ನಲ್ಲೂ ಕೂಡ ತಗೊಳ್ಳಿಕ್ಕೆ ನಾವು ಎಲ್ಲ ಕಡೆ ನಾವು ಮಾತಾಡಿದ್ದೀವಿ ಈಗಾಗಲೇ. ಸೊ ಆ ಅಕ್ಕ ಪಡೆಯ ಕಾರ್ಯದಿಂದ ಆದಷ್ಟು ಕಡಿಮೆ ಮಾಡಲಿಕ್ಕೆ ಇಂಥ ಪ್ರಕರಣಗಳನ್ನು, ಬಾಲ್ಯ ವಿವಾಹ ಇರ್ಬೋದು, ಅತ್ಯಾಚಾರ ಪ್ರಕರಣಗಳಿರ್ಬೋದು, ಇದು ಒಂದು ನಮ್ಮ ಕಾಳಜಿ, ನಮ್ಮ ಬದ್ಧತೆ, ಅದಕ್ಕೂ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಸರ್ಕಾರ ಬಂದ ಮೇಲೆ ನಾನು ಇಲಾಖೆಯ ಒಂದು ಕಾರ್ಯಭಾರವನ್ನು ತೆಗೆದುಕೊಂಡ ಮೇಲೆ ಈ ಬಹಳಷ್ಟು ಪರಿಣಾಮಕಾರಿಯಾಗಿ ಬಾಲ್ಯ ವಿವಾಹವನ್ನು ತಡೆಗಟ್ಟಲಿಕ್ಕೆ ಹತ್ತು ಇಲಾಖೆಯನ್ನು ಒಳಗೊಂಡಂತ ಒಂದು ಸಮಿತಿಯನ್ನು ನಾವು ರಚನೆ ಮಾಡಿದ್ದೀವಿ. ಅದರಲ್ಲಿ ಆರ್ ಡಿ ಪಿ ಆರ್ ಬರುತ್ತೆ. ಯಾಕೆಂದರೆ ಗ್ರಾಮ ಪಂಚಾಯಿತಿಗಳ ಸಹಕಾರ ನಮಗೆ ಬಹಳ ಬೇಕಾಗುತ್ತೆ. ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆ, ಯಾಕಂತಂದ್ರೆ ಈಗ ಡ್ರಾಪ್ ಔಟ್ ಆಗೋದು ನಮ್ಮ ಶಿಕ್ಷಣ ಇಲಾಖೆಯವರಿಗೆ ಬಹಳಷ್ಟು ಬೇಗ ಗೊತ್ತಾಗುತ್ತೆ. ಮೂರು ದಿನ ಹೆಣ್ಣು ಮಗು ಏನಾದರೂ ಸ್ಕೂಲ್ಗೆ ಬರಲಿಲ್ಲ ಅಂದ ತಕ್ಷಣ ಮೊದಲು ಗೊತ್ತಾಗೋದೆ ಆ ಟೀಚರ್ಗೆ. ಸೊ ಹೀಗಾಗಿ ಎಜುಕೇಷನ್ ಡಿಪಾರ್ಟ್ಮೆಂಟನ್ನು ಕೂಡ ಇದರಲ್ಲಿ ತೆಗೆದುಕೊಂಡಿದ್ದೀವಿ. ಅದೇ ಪ್ರಕಾರ ಹೋಮ್ ಡಿಪಾರ್ಟ್ಮೆಂಟು ಮತ್ತು ಸಮಾಜ ಕಲ್ಯಾಣ ಇಲಾಖೆ, ಕಂದಾಯ ಇಲಾಖೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ, ಬಿ ಸಿ ಎಮ್ಮು, ಮೈನಾರಿಟಿ, ಪದವಿ ಪೂರ್ವ ಶಿಕ್ಷಣ, ಈ ಎಲ್ಲ ಹತ್ತು ಇಲಾಖೆಗಳನ್ನು ಒಳಗೊಂಡಂಥವ್ರಿಗೆ ನಾವು ಇದರ ಒಂದು ಜವಾಬ್ದಾರಿ ಏನಂದರೆ ಬಾಲ್ಯ ವಿವಾಹ ತಡೆಗಟ್ಟಲಿಕ್ಕೆ ಇವ್ರನ್ನೆಲ್ಲರನ್ನೂ ಕೂಡ ಒಳಗೊಂಡಂಥ ಸಮಿತಿಗಳನ್ನು ಗ್ರಾಮ ಪಂಚಾಯಿತಿ ಮಟ್ಟದಿಂದ ಜಿಲ್ಲಾ ಆಡಳಿತವರೆಗೂ ವಿಸ್ತರಣೆಯನ್ನು ಮಾಡಿದ್ದೀವಿ. ಒಟ್ಟಾಗಿ ತಮ್ಮ ಕಾಳಜಿಯ ಬಗ್ಗೆ ನಮಗೆ ಗಮನಕ್ಕಿದೆ. ಈ ಅತ್ಯಾಚಾರದ ಬಗ್ಗೆ ಕೂಡ ನಮಗೆ ನೀವು ಹೇಳಿದ್ದೀರಾ. ಇದಕ್ಕೆ ಏನು ಆಗಬೇಕು?
ಓಕೆ,
ಇದಕ್ಕೆ ನಾವು ಎಜುಕೇಟ್ ಮಾಡಬೇಕು ಅಷ್ಟೇ.
ಚರ್ಚೆ
ಸಮಾಜದಲ್ಲಿ ಇರುವಂಥ ಇದೊಂದು ದೊಡ್ಡ ಪಿಡುಗು, ಇದನ್ನ ನೀವಾಗ್ಲಿ ನಾವಾಗ್ಲಿ ಬೇರೆ ಮಟ್ಟದಿಂದ ಕಿತ್ತೊಗಿಬೇಕನ್ನೋದೇ ನಮ್ಮೆಲ್ಲರ ಒಂದು ಆಶಯ. ಇದು ಬಹಳಷ್ಟು ಅಸಹ್ಯನೂ ಅನ್ಸುತ್ತೆ. ಈ ಬಗ್ಗೆ ಮಾತನಾಡಲಿಕ್ಕೆ ಬಹಳಷ್ಟು ನಮಗೆ ರಕ್ತನೂ ಕುದಿಯುತ್ತೆ. ಯಾವ ರೀತಿಯಿಂದ ಇದನ್ನ ತಡೆಗಟ್ಟಲಿಕ್ಕೆ ಏನೆಲ್ಲ ಯಾವುದೇ ಸರ್ಕಾರ ಬರಲಿ, ಏನೆಲ್ಲ ಕಾನೂನುಗಳನ್ನ ತೆಗೆದುಕೊಂಡು ಬರ್ತೀವಿ, ಎಷ್ಟೆಲ್ಲ ಕಠಿಣ ಶಿಕ್ಷೆಯನ್ನ ಕೊಡ್ ಕೊಡೋಕೆ ಇದನ್ನ ಮಾಡ್ತೀವಿ, ಇದಕ್ಕೆ ಯಾರೂ ಕೂಡ ಸಪೋರ್ಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಬಹಳಷ್ಟು ನನ್ನ ಇಲಾಖೆಯಲ್ಲಿ ಒನ್ ಜೀರೋ ನೈನ್ ಏಟ್ ಅಂತ ಒಂದು ಹೆಲ್ಪ್ಲೈನ್ ಕೂಡ ನಾವು ಮಾಡಿದ್ದೀವಿ.
ಸರಿ,
ಈ ರೀತಿ ಏನಾದರೂ ತೊಂದರೆ ಇದ್ರೆ, ಯಾಕಂದ್ರೆ ಬಹಳಷ್ಟು ಹುಡುಗಿಯರನ್ನ ಚಿಡಾಯಿಸ್ತಾ ಇರ್ತಾರೆ ಹುಡುಗರು, ಬಹಳಷ್ಟು ಹುಡುಗರು ಹೋಗಿ ಅವ್ರ ಮನೆಗೆ ಹೋಗಿ ಧಮಕಿ ಕೊಟ್ಟು ಬರ್ತಿರ್ತಾರೆ. ಆ ರೀತಿ ಏನಾದರೂ ಇದ್ರೆ ಒನ್ ಜೀರೋ ನೈನ್ ಏಟ್ಗೆ ತತ್ಕ್ಷಣ ಆ ಹುಡುಗಿ ನಮ್ಮ ಹೆಲ್ಪ್ಲೈನ್ಗೆ ಫೋನ್ ಮಾಡಿದ್ರೆ ಟ್ವೆಂಟಿ ಫೋರ್ ಅವರ್ಸ್ ನಮ್ಮ ಹೆಲ್ಪ್ಲೈನ್ ಸಹಾಯಕ್ಕೆ ನಾವು ನಿಲ್ತೀವಿ.
ಶಂಕರ ವಿಪ್.
ಇದನ್ನ ತಡೆಗಟ್ಟಲಿಕ್ಕೆ ಎಲ್ಲರೂ ಸೇರ್ಕೊಂಡು ಪ್ರಯತ್ನ ಮಾಡೋಣ ಅಂತ ನಾನು ಮಾನ್ಯ ಸದಸ್ಯರಿಗೆ ಹೇಳ್ತೀನಿ.
ಓಕೆ,
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಒಂದ್ ಸ್ವಲ್ಪ
ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷರೇ ಅಧ್ಯಕ್ಷರೇ
Ravikumar B N, Ravi
ಇಲ್ಲ ಇಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ಇದೇನಾಗುತ್ತೆ, ಮಕ್ಕಳ ವಿಚಾರ ಆಗಿರೋದ್ರಿಂದ ಕೆಲವರು ಪೇರೆಂಟ್ಸು ಇದನ್ನ ಗಮನಕ್ಕೆ ತಂದಿರಲ್ಲ. ಆದ್ರಿಂದ ಇಷ್ಟು ನಿಮಗೆ ಈ ಇಲಾಖೆಗೆ ಬಂದಿರೋ ಮಾಹಿತಿ ಮೇಲೆ ನೀವೇ ವರದಿ ಕೊಟ್ಟಿರ್ತೀರಾ.
okay
ಇದೇನಾಗುತ್ತೆ, ಚಿಕ್ಕ ಮಕ್ಕಳಾಗಿರೋದ್ರಿಂದ ಅವ್ರ ಭವಿಷ್ಯದ ದೃಷ್ಟಿಯಿಂದ ಅವ್ರು ಇಷ್ಟೊಂದು ಮಾಹಿತಿ ಕೊಟ್ಟಿರಲ್ಲ. ದಯಮಾಡಿ ನನ್ನ ಕ್ಷೇತ್ರದಲ್ಲೇ ನಿಮ್ಗೆ ಹೇಳ್ತೀನಿ, ಒಂಬತ್ತನೇ ಕ್ಲಾಸ್ ಮಗು ಒಂದು ಸ್ಕೂಲಲ್ಲಿ ಅದು ಡ್ರೈವರ್ ಯಾರೋ ಒಂದು ಈ ಥರ ಮಿಸ್ಬಿಹೇವ್ ಮಾಡಿ ಡೆಲಿವರಿನೂ ಕೂಡ ಆಯಿತು ಮೊನ್ನೆ, ಈಗ ಮೂರು ತಿಂಗಳಿಂದ. ದಯಮಾಡಿ ಡೆಲಿವರಿಯಾಗಿ ಮಗು ಇವರು ಇದ್ರಲ್ಲಿ ನಿರಾಶ್ರಿತ ಕೇಂದ್ರದಲ್ಲಿದ್ದಾರೆ. ದಯಮಾಡಿ ಅದಕ್ಕೋಸ್ಕರ ಕಾಳಜಿಯಿಂದ ಹೇಳ್ತಾ ಇದ್ದೀನಿ. ಇದಕ್ಕೆ ಸೈಬರ್ ಪೊಲೀಸ್ ಇಲಾಖೆ, ಕನ್ನ ಆರೋಗ್ಯ ಇಲಾಖೆ, ತಾವು ಮತ್ತೆ ಸೈಬರ್ ಕ್ರೈಮ್, ದಯಮಾಡಿ ಇದೆಲ್ಲ ಸೋಷಿಯಲ್ ಮೀಡಿಯಾ ಸ್ವಲ್ಪ ನೀವು ಕಡಿವಾಣ ಹಾಕದೆ ಇದ್ರಲ್ಲಿ ಬರ್ತಕ್ಕಂಥ ಅದಲ್ಲ ಸರ್, ಇದು ಸೂಕ್ಷ್ಮವಾದ ವಿಚಾರ.
okay Suresh
ಇಲ್ಲಾಂದ್ರೆ ತುಂಬಾ ಮಕ್ಕಳ ಭವಿಷ್ಯನೇ ಹಾಳಾಗೋಗುತ್ತೆ.
ಮಾತಾಡ. ಹೌದು,
ಇನ್ ಜೀವನ ಅವರು ಏನೂ ಮಾಡೋಕ್ಕಾಗಲ್ಲ. ಅವ್ರ ತಂದೆ ತಾಯಿನೂ ಕೈ ಬಿಡ್ತಾರೆ, ಈ ಕಡೆ ಅವನು ಯಾವನೋ ಹಾಳು ಮಾಡಿದವನು ಕೂಡ ಅವನು ಇಟ್ಕೊಳ್ಳಲ್ಲ, ಆ ಮಗು ಬೀದಿ ಪಾಲಾಗ್ತದೆ. ಅದರಿಂದ ದಯಮಾಡಿ ಇದನ್ನ ಹೆಚ್ಚ ಸೂಕ್ಷ್ಮವಾಗಿ ತಾವು ಗಮನಕ್ಕೆ ತಗೊಂಡು ನಿಮ್ಮ ಇಲಾಖೆಯವರು ಎಲ್ಲ ಇಲಾಖೆನೂ ಸೇರಿ ಸೋಷಿಯಲ್ ಸಮಾಜ ಕಲ್ಯಾಣ ಎಲ್ಲರೂ ದಯಮಾಡಿ ಇದಕ್ಕೊಂದು ಅವೇರ್ನೆಸ್ ತನ್ನಿ.
Ravikumar B N, Ravikumar B N.
Clarification ಮುಂದೆ ಕೊಡ್ಬೇಕು ಮೇಡಮ್ ಅವರು. ಬಾಲಗರ್ಭಿಣಿಯ ಸಂಖ್ಯೆನ ಮಂತ್ರಿಗಳು ಒಂದು ಸಂಖ್ಯೆ ತಮ್ಮ ಮುಂದೆ ಹೇಳಿದ್ದಾರೆ, ಸುರೇಶ್ ಬಾಬು ಅವರು ಒಂದು ಸಂಖ್ಯೆ ಹೇಳಿದ್ದಾರೆ.
ಓಕೆ
ನಾವು ಇದನ್ನ ನಂಬಕ್ಕೆ ಇದನ್ನ ನಂಬಕ್ಕೆ ಕ್ಲಾರಿಫಿಕೇಶನ್ ಬೇಕು ಮುಂದೆ.
okay, ನಾವು ಚರ್ಚೆ ಮಾಡಿ ಹೇಳ್ತೇನೆ, ನೀವು ಕೂತ್ಕೊಳ್ಳಿ.
ಖಂಡಿತ, ಧನ್ಯವಾದ.
ರವಿಕುಮಾರ್ ಬಿ ಎನ್
ಎಂಬತ್ತೊಂಬತ್ತು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರನ್ನು ಕೇಳಕ್ಕೆ ಬಯಸ್ತೇನೆ ಅಧ್ಯಕ್ಷ.
ಉತ್ತರವನ್ನು ಒದಗಿಸಲಾಗಿದೆ ಅಧ್ಯಕ್ಷ.
ಮಾನ್ಯ ಅಧ್ಯಕ್ಷರೇ, ಸಚಿವರು ಉತ್ತರವನ್ನು ಒದಗಿಸ್ಯಾರೆ ಒದಗಿಸಿದ್ದಾರೆ ಅಧ್ಯಕ್ಷರೇ. ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಪರಿಶಿಷ್ಟ ಜಾತಿಯ ಜನಸಂಖ್ಯೆ ಐವತ್ತೈದು ಸಾವಿರ ಜನಸಂಖ್ಯೆ ಇದ್ದಾರೆ ಅಂತ ಉತ್ತರವನ್ನು ಕೊಟ್ಟಿದ್ದಾರೆ ಮತ್ತು ಪರಿಶಿಷ್ಟ ಪಂಗಡ ಇಪ್ಪತ್ತೆರಡು ಸಾವಿರ ಜನಸಂಖ್ಯೆ ಇದ್ದ ಇದ್ದಾರೆ ಅಂತ ಕೊಟ್ಟಿದ್ದಾರೆ ಅಧ್ಯಕ್ಷ.
ಹೇಳ್ಬೇಕಾ?
ಮಾನ್ಯ ಅಧ್ಯಕ್ಷರೇ, ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ನಮ್ಮ ಕ್ಷೇತ್ರದಲ್ಲಿ ನಡೆದಿರ್ತಕ್ಕಂಥ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಆಗಿರ್ತಕ್ಕಂಥ ಕಾಮಗಾರಿಗಳು ಮತ್ತು ನರೇಗಾ ಯೋಜನೆ ಅಡಿಯಲ್ಲಿ ಆಗಿರ್ತಕ್ಕಂಥ ಕಾಮಗಾರಿಗಳು ಸಂಬಂಧಪಟ್ಟಂಗೆ ಉತ್ತರವನ್ನು ಕೊಟ್ಟಿದ್ದಾರೆ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಚಿವರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲು ಮತ್ತು ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲು ಮತ್ತು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಫಿಫ್ಟಿ ಫಿಫ್ಟಿ ಫೋರ್ ಅಡಿಯಲ್ಲಿ ಯಾವುದೇ ಒಂದು ಬಿಡಿಕಾಸು ಸಹ ಅನುದಾನ ಕೊಟ್ಟಿರಲ್ಲ ಅಧ್ಯಕ್ಷರೇ. ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಒಂದು ಇತಿಹಾಸ ನೋಡಿದಾಗ ಹದಿನಾರು ವಿಧಾನಸಭಾ ಚುನಾವಣೆಗಳಲ್ಲಿ ಹನ್ನೊಂದು ಬಾರಿ ಕಾಂಗ್ರೆಸ್ ಪಕ್ಷದ ಶಾಸಕರನ್ನ ಗೆಲ್ಲಿಸಿರ್ತಕ್ಕಂಥ ಕ್ಷೇತ್ರ. ಇವತ್ತು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಇಪ್ಪತ್ತೇಳನೇ ತಿಂಗಳಿನಲ್ಲಿ ಇವತ್ತು ನಡೀತಾ ಇದೆ. ಇವತ್ತು ನಮ್ಮ ಕ್ಷೇತ್ರನ ಸಂಪೂರ್ಣವಾಗಿ ಇವತ್ತು ಕಡೆಗಣಿಸ್ತಕ್ಕಂಥ ಕೆಲಸ ನಡೀತಾ ಇದೆ. ಮಾನ್ಯ ಅಧ್ಯಕ್ಷರೇ, ಇವತ್ತು ನಮ್ಮ ಕ್ಷೇತ್ರದ ಹಿರಿಯರು, ನಮ್ಮ ಪಂಚಾಯಿತಿಯವರು, ನಮ್ಮ ಕೆ ಎಚ್ ಮುನಿಯಪ್ಪಣ್ಣವರು ಈ ಸದನದಲ್ಲಿ ಕುಂತಿದ್ದಾರೆ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಸುಮಾರು ಇನ್ನೂರ ಹದಿನೇಳು ಕಿಲೋಮೀಟರು ಇವತ್ತು ಗ್ರಾಮೀಣ ಭಾಗದಲ್ಲಿ ರಸ್ತೆಗಳು ಹದಗೆಟ್ಟಿದ್ದಾವೆ. ಹಿಂದೆ ಸದನದಲ್ಲೂ ಸಹ ಮಾನ್ಯ ಸಚಿವರ ಗಮನಕ್ಕೆ ತಂದೆ ಇವತ್ತು ನಮ್ಮ ಕ್ಷೇತ್ರದ ಪರಿಸ್ಥಿತಿ ಬಗ್ಗೆ. ಇವತ್ತು ನಮ್ಮ ಕ್ಷೇತ್ರಕ್ಕೆ ಇವತ್ತು ಫಿಫ್ಟಿ ಫಿಫ್ಟಿ ಫೋರ್ ಯೋಜನೆ ಅಡಿಯಲ್ಲಿ ಮೂರು ವರ್ಷದಲ್ಲೂ ಒಂದು ಬಿಡುಕಾಸು ಸಹ ಕೊಟ್ಟಿಲ್ಲ ಅಧ್ಯಕ್ಷರೇ. ದಯಮಾಡಿ ಸಚಿವರು ನಮ್ಮ ಕ್ಷೇತ್ರನ ವಿಶೇಷವಾಗಿ ಗಮನ ಹರಿಸಿ ನಮ್ಮ ಕ್ಷೇತ್ರಕ್ಕೆ ಅನುದಾನವನ್ನು ಕೊಡ್ಬೇಕಂತ ನಾನು ಕೇಳಕ್ಕೆ ಬಯಸ್ತಾ ಇದ್ದೀನಿ ಅಧ್ಯಕ್ಷ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸದಸ್ಯರು ಹೇಳ್ದಂಗೆ ಶಿಡ್ಲಘಟ್ಟನಲ್ಲಿ ಪರಿಶಿಷ್ಟ ಜಾತಿ ಐವತ್ತೈದು ಸಾವಿರ ಮತ್ತು ಪರಿಶಿಷ್ಟ ಪಂಗಡದವರು ಇಪ್ಪತ್ತೆರಡು ಸಾವಿರ ಚಿಲ್ಲರೆ ಇದ್ದಾರೆ ಅಧ್ಯಕ್ಷರೇ. ಕಳೆದ ಮೂರು ವರ್ಷದಲ್ಲಿ ನಾವು ಎರಡು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಕಾಮಗಾರಿಗಳನ್ನು ತಗೊಂಡು ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತು ಲಕ್ಷ ರೂಪಾಯಿಗಳನ್ನು ನಾವು ಅನುದಾನವನ್ನು ನೀಡಿದ್ದೇವೆ. ಬೇರೆ ಬೇರೆ ಹೆಡ್ ಆಫ್ ಅಕೌಂಟಲ್ಲಿ ಫಿಫ್ಟಿ ಫಿಫ್ಟಿ ಫೋರ್ದು ನನಗೆ ಸರಿಯಾದ ಕರೆಕ್ಟಾಗಿ ಲೆಕ್ಕ ಇಲ್ಲಿಲ್ಲ. ಆದರೆ ಅವರ ಹೋದ ಬಾರಿ ಕೂಡ ನಾವು ಅವ್ರು ಕೇಳ್ಕೊಂಡಾಗ ಈ ಬಾರಿ ನಾನು ಈ ಆರ್ಥಿಕ ವರ್ಷದಲ್ಲಿ ನಾನು ಮಾಡ್ತೀನಂತ ಮಾತು ಕೊಟ್ಟಿದ್ದೆ ಅವರಿಗೆ. ಫಿಫ್ಟಿ ಫಿಫ್ಟಿ ಫೋರ್ ಮೊನ್ನೆ ಮೊದಲನೇ ಕಂತನ್ನು ನಾವು ಕೆಲವು S C P T S ಪಿನಲ್ಲಿ release ಮಾಡಿದ್ದೀವಿ ಅಧ್ಯಕ್ಷರೇ. ಬರುವ ಎರಡು ವಾರದಲ್ಲಿ ವಿಶೇಷವಾದಂಥ ಅನುದಾನ ಏನು S C P T S P ತಮ್ಮದು ಇದು ಇದೆ, ಅದನ್ನು ನಾವು ಮಾಡ್ತೀವಿ ಅಂತ ಹೇಳ್ತೀವಿ ಅಧ್ಯಕ್ಷರೇ. ಅದು ಹೊರತುಪಡಿಸಿ ಪ್ರಗತಿ ಪಥದಲ್ಲೂ ತಮಗೆ ಹದಿನೆಂಟು ಇಪ್ಪತ್ತು ಕಿಲೋಮೀಟರನ್ನು ನಾವು ನಿಗದಿಪಡಿಸಿದ್ದೇವೆ. ಅದು ನೀವು ನಾವು ತಮ್ಮ P M G S Y W ಕೊಟ್ಟರೆ ಅದನ್ನು ಕೂಡ ಅನುಮೋದನೆಯನ್ನು ನೀಡ್ತೀವಿ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಈಗ ಪಿ ಎಂ ಜೆ ಎಸ್ ಅಧಿಕಾರಿಗಳಿಗೆ ಸಂಬಂಧಪಟ್ಟಂಗೆ ನಾವು ಮಾತಾಡಿದಾಗ ಈಗ ಅವರು ಪ್ರಗತಿ ಪಥ ರಸ್ತೆಗಳಿಗೆ ಸಂಬಂಧಪಟ್ಟಂಗೆ ಅವ್ರು ಕೊಡ್ತಕ್ಕಂಥ ಉತ್ತರ, ಈ ವರ್ಷದಲ್ಲಿ ನಿಮಗೆ ಪ್ರಗತಿ ಪಥದಲ್ಲಿ ಯಾವುದೇ ಕಾಮಗಾರಿಗಳಾಗೋದಿಲ್ಲ, ಬ್ಯಾಂಕ್ ಅನುಮೋದನೆಯನ್ನು ಕೊಟ್ಟಿಲ್ಲ, ಮುಂದಿನ ವರ್ಷ ಆಗ್ತಾದೆ ಅಂತ ಇವತ್ತು ಅವರು ನಮಗೆ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ. ಇವತ್ತು ಮಾನ್ಯ ಸಚಿವರು ಇವತ್ತು ನಮ್ಮ ಕ್ಷೇತ್ರ, ಈಗ ನಮ್ಮ ಹಿರಿಯರಿದ್ದಾರೆ ಇಲ್ಲಿ ಕೆ ಎಚ್ ಮುನಿಯಪ್ಪಣ್ಣ, ನಮ್ಮ ಕ್ಷೇತ್ರ ಸಮಸ್ಯೆದು ಅವರು ಸಂಪೂರ್ಣವಾಗಿ ಮಾಹಿತಿ ಇದೆ. ಈಗ ನಮ್ಮ ಕ್ಷೇತ್ರಕ್ಕೆ ಇವತ್ತು ಮಾನ್ಯ ಸಚಿವರು ವಿಶೇಷವಾಗಿ ಇವತ್ತು ಕೂಡಲೇ ನಮ್ಗೆ ಅನುದಾನ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಮುಖೇನ ಅವರಿಗೆ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ ಅಧ್ಯಕ್ಷರೇ.
ಓಕೆ, ಮಂತ್ರಿ ಅವರು
ಅಧ್ಯಕ್ಷರೇ, P M J S Y ನಾಮ್ನಲ್ಲಿ ನಾವು ಆ್ಯಕ್ಚುಲಿ ಸ್ಯಾಚುರೇಟ್ ಆಗಿದ್ದೀವಿ ಅಧ್ಯಕ್ಷರೇ.
ಕೂತ್ಕೊಳ್ಳಿ.
ಅದನ್ನು ಹೋದ ಬಾರಿ ಕೂಡ ಸದನದಲ್ಲಿ ನಾನು ಪ್ರಸ್ತಾಪ ಮಾಡಿದೆ. ಕೇಂದ್ರ ಸರ್ಕಾರಕ್ಕೆ ನಾವು ಸ ಸ್ವಲ್ಪ ಅವರ ಕಾನೂನನ್ನು ಮತ್ತು ನಿಯಮಗಳನ್ನು ಸರಳೀಕರಣ ಮಾಡಿದ್ರೆ ಹೆಚ್ಚು ನಾವು ಪಿ ಎಮ್ ಜೆ ಎಸ್ ವೈನಲ್ಲಿ ತಗೋಬೋದು. ಆದರೆ ಪ್ರಗತಿ ಪಥದಲ್ಲಿ ನೀವು ಹೇಳ್ದಂಗೆ ಎಕ್ಸ್ಟರ್ನಲ್ ಫಂಡಿಂಗ್ ಇದೆ. ಅವರು ಒಂದು ರ್ಯಾಂಡಮ್ ಆಗಿ ಒಂದು ಚೆಕ್ ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ. ಇನ್ನೇನು ಇದರಲ್ಲಿ ಮುಂದಿನ ವರ್ಷ ಅಂತ ಹೇಳಿಲ್ಲ ಯಾರೋ ನಿಮ್ಮ ನಮ್ಮ
ಸರ್, ಪ್ರಗತಿ ಪಥ ಇನ್ನೂ ಇನ್ನೂ ಒಂದು ವರ್ಷ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಅಲ್ಲ, ಈಗ ಅವ್ರಿಗೆ ಪ್ರಗತಿ ಪಥ ಯಾವಾಗ
ಡಬಲಿ ತಮಗೆ ಇದು ಹೇಳಿರ್ಬೋದು.
ಈಗ ನೀವು ವಿಶೇಷವಾಗಿ ಏನಾದರೂ
ಸ್ಟಾರ್ಟ್ ಆಗಬಹುದಂತೆ?
ಈಗ ಒಂದ್ ಎರಡು ತಿಂಗಳಲ್ಲಿ ಒಂದು ಈಗ ಅಧ್ಯಕ್ಷರೇ, ಈಗ ಅನುಮೋದನೆ ಎಲ್ಲ ಆಗಿದೆ.
ಕ್ಷೇತ್ರಕ್ಕೆ ಅನುದಾನ ಕೊಡ್ಬೇಕು ಸರ್.
ಹೌದು.
ಈಗ ಎಲ್ಲರಿಂದಾನು ನಾವು ಆ, ಅವ್ರವ್ರ ಯಾವುದೇ ಕಾಮಗಾರಿಗಳ ವಿವರಗಳನ್ನು ತಗೊಂಡಿದ್ದೇವೆ. ಎ ಡಿ ಬಿ ಅವ್ರು ಬಂದು ಆ, ಒಂದು ಚೆಕ್ ಮಾಡ್ತಾರೆ ಬಿಫೋರ್ ರಿಲೀಸಿಂಗ್ the fund. ಅಂದ್ರೆ ಎಂಟೈರ್ ಪ್ರೋಸೆಸ್ ಹೇಗಿರುತ್ತೆ, ಏನಿರುತ್ತೆ, ಮತ್ತೆ ನಾವು ಯಾವ ರೀತಿ ಆ, ಅದನ್ನ ನಾವು ಕಾರ್ಯನಿರ್ವಹಿಸ್ತೇವೆ ಅಂದ್ಬಿಟ್ಟು.
ಇದೆ ಇಲ್ವಾ ಅಂತೇಳಿ.
ಅದು ಈಗಾಗಲೇ ಬಂದೇ ಒಂದು ಒಂದು ರೌಂಡ್ ಆಗಿದೆ ಅಧ್ಯಕ್ಷರೇ. ಇನ್ನೂ ಒಂದು ಮೂರ್ನಾಲ್ಕು ಕಡೆ ಹೋಗಿ ಬರ್ತಾರೆ. ಬಟ್ ಮುಂದಿನ ವರ್ಷ ಆಗೋದು, ಇದೇ ವರ್ಷದಲ್ಲಿ ನಾವು ಇನ್ನೂ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳಲ್ಲಿ ಆಗುತ್ತೆ ಅಧ್ಯಕ್ಷರೇ.
Okay, thank you.
ಮಾನ್ಯ ಅಧ್ಯಕ್ಷರೇ, ಒಂದು ನಿಮಿಷ.
Okay, Gopal.
ನಲವತ್ತು ಅಪಘಾತಗಳಾಗಿದ್ದಾವೆ, ಹದಿನೇಳು ಜನ ಸತ್ತಿದ್ದಾರೆ ಗ್ರಾಮೀಣ ಭಾಗದ ರಸ್ತೆಗಳಲ್ಲಿ.
ಸ್ವಲ್ಪ ಮೆಲ್ಲ ಹೋಗ್ಲಿ, ಸ್ಲೋ ಹೋಗ್ಲಿ, ಕರೆಕ್ಟ್ ಆಗ್ತದೆ. ಗೋಪಾಲಕೃಷ್ಣ ಬೇಲೂರ್.
ಮಾನ್ಯ ಅಧ್ಯಕ್ಷರೇ, ಪ್ರಶ್ನೆ ಐನೂರ ತೊಂಬತ್ತು ಮಾನ್ಯ ಸಮಾಜ ಕಲ್ಯಾಣ ಸಚಿವರಲ್ಲಿ ಕೇಳ್ತಾ ಇದ್ದೀನಿ. ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ, ನಿಜ ಸಂತೋಷ ಆಗುತ್ತೆ. ಆದರೆ ಏನಂತ ಹೇಳಿದರೆ, ವಸತಿ ಶಾಲೆಯಲ್ಲಿ ಆನ್ಲೈನಲ್ಲಿ ಆಯ್ಕೆ ಮಾಡ್ತಾರೆ, ಆದರೆ ಸ್ಥಳೀಯವಾಗಿರುವಂಥ ತಾಲೂಕಲ್ಲಿ ನಮಗೆ ಮಕ್ಕಳಿಗೆ ಕೊಡಲಿಕ್ಕೆ ಸಮಸ್ಯೆ ಇದೆ. ಇದನ್ನು ನಮ್ಮ ತಾಲೂಕಿನಲ್ಲಿ ಸುಮಾರು ಎಂಟು ವಸತಿ ಶಾಲೆಗಳಿದ್ದರೂ ಸಹ ಸ್ಥಳೀಯ ಮಕ್ಕಳಿಗೆ ಕೊಡಲಿಕ್ಕೆ ಅವಕಾಶ ಇರಲಿಲ್ಲ. ಆದರೆ ಮಂತ್ರಿಗಳು ಸಾಹೇಬರು ಹೇಳಿದ್ದಾರೆ, ಇಲ್ಲ ಆದ್ಯತೆಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಕೊಡಬೇಕು, ಯಾಕಂದರೆ ನಾವು ಜಾಗ ಕೊಟ್ಟಿರ್ತೀವಿ, ಹಾಸ್ಟೆಲ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿರ್ತೀವಿ. ಸ್ಥಳೀಯ ನಾವು ಮಕ್ಕಳಿಗೆ ಕೊಡದೆ ಹೋದರೆ ನಮ್ಗೆ ಸಮಸ್ಯೆ ಆಗುತ್ತೆ ಅನ್ನೋದಕ್ಕೆ ಕೇಳಿದ್ದೀವಿ, ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ, ಅವ್ರಿಗೆ ಧನ್ಯವಾದಗಳು.
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆಗಳು.
ದಿನಾಂಕ ಹದಿಮೂರು ಎಂಟು ಇಪ್ಪತ್ತು ಇಪ್ಪತ್ತೈದರ ಮೂರನೇ ಪಟ್ಟಿಯಿಂದ ಸದನದಲ್ಲಿ ಲಿಖಿತ ಮೂಲಕ ಉತ್ತರಿಸಿರುವ ಇನ್ನೂರ ಇಪ್ಪತ್ನಾಲ್ಕು ಪ್ರಶ್ನೆಗಳಿಗೆ ಪೈಕಿ ನೂರ ಮೂವತ್ತು ಪ್ರಶ್ನೆಗಳ ಉತ್ತರಗಳನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ.
ಆಯ್ತು, ಝೀರೋ ಅವರ್ ಉಮಾನಾಥ್ ಕೋಟ್ಯಾನ್.
ಸನ್ಮಾನ್ಯ ಅಧ್ಯಕ್ಷ, ಒಂದೇ ಒಂದು, ಈಗ ನಿನ್ನೆ ನಿನ್ನೆ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ ಅಧ್ಯಕ್ಷೆ, ನಾಯಿಗಳು ಎಲ್ಲದನ್ನು ಕೂಡ ಈ ಬೀದಿ ನಾಯಿಗಳನ್ನ ಹಿಡಿಯೋಕ್ಕೆ ದಯಮಾಡಿ ಅದನ್ನ ಎಲ್ಲ ಕಾರ್ಪೊರೇಷನ್ಗೂ ಕೂಡ ಹೇಳಿ ಇಮಿಡಿಯೇಟ್ ಅದನ್ನೆಲ್ಲ ಕೂಡ ಒಂದು ಹಿಡ್ಸಕ್ಕೆ ವ್ಯವಸ್ಥೆ ಮಾಡಿದ್ರೆ ಮಕ್ಕಳ ಮೇಲೆ ಪರಿಣಾಮ ಆಗ್ತಾ ಇರ್ತಕ್ಕಂಥ ತಡೆಗಟ್ಬೋದು. ಅದೊಂದು ದಯಮಾಡಿ ಸೂಚನೆ ಕೊಡಬೇಕು ಅಂತ ತಮ್ಮನ್ನು ವಿನಂತಿ ಮಾಡ್ತೀನಿ.
ಉಮಾನಾಥ್ ಕೋಟ್ಯಾನ್.
ಸುಪ್ರೀಂ ಕೋರ್ಟ್ ಅಲ್ಲ ಅಲ್ಲ ಮೂರು ನಗರಕ್ಕೆ ಮಾತಾಡಿದೆ.
ಅಲ್ಲ, ಆಯ್ತು.
It should be extended to all over the country. ಯಾಕಂದ್ರೆ ಕಳೆದ ಆರು ತಿಂಗಳಲ್ಲೇ ಹದಿನೆಂಟು ಸಾವಿರ ಡಾಗ್ ಬೈಟ್ಸ್ ಬೆಂಗಳೂರಿನಲ್ಲಾಗಿದೆ. ಹದಿನೆಂಟು ಜನಕ್ಕೆ ರ್ಯಾಬಿಸ್ ಬಂದಿದೆ. ಅದಕ್ಕೆ it should be it should become applicable even in Bangalore, Mangalore, Mysuru ಎಲ್ಲಾ ಕಡೆ ಬರಂಗ್ ಮಾಡ್ಬೇಕು ಅಂತ.
ವಿಧಾನಸೌಧ ಆಲ್ಸೋ. ಆಯ್ತು ಆಯ್ತು.
ಅಲ್ಲ ಅಧ್ಯಕ್ಷರೇ,
ಲಕ್ಷ
ಆಯ್ತು
ಅಧ್ಯಕ್ಷರೇ,
ರಿಪೋರ್ಟೆಡ್ ಎರಡು ಲಕ್ಷ ನಾಯಿ ಕಡಿತ ಆಗಿದೆ, ಎರಡು ಲಕ್ಷ.
ಆಯ್ತು.
ಹಾಗಾಗಿ ಇದು ಬಹಳ ಸೀರಿಯಸ್ ಮ್ಯಾಟರ್ ಆಗಿದೆ.
ಅಲ್ಲ, ಅದಕ್ಕೆ ಪೂರಕವಾಗಿ
ಇವತ್ತು ಯಾರೇ ನಾಯಿಗಳ ಏನು ಪ್ರೇಮಿಗಳಿದಾರೋ ಅವ್ರ ಮನೆಗಳು ಕೊಡೋಣ, ಇಲ್ಲಿ ಬೀದಿಗಳಲ್ಲಿ ಚರ್ಚೆ ಅಲ್ಲ.
ಆಯ್ತು.
ದಯವಿಟ್ಟು ಇದು ಸೀರಿಯಸ್ ಮ್ಯಾಟ್ರು. ಯಾಕೆಂದ್ರೆ ಮುಖ್ಯಮಂತ್ರಿಗಳು ತಮ್ಮ ಟ್ವೀಟಲ್ಲಿ ಟ್ವೀಟಲ್ಲಿ ಅದ್ರ ಬಗ್ಗೆ ಸಹಾನುಭೂತಿಯನ್ನು ವ್ಯಕ್ತಪಡಿಸ್ಕೊಂಡಿದ್ದಾರೆ.
ಅಂದ್ರೆ ಕಾರ್ಪೊರೇಷನ್ ಅವರು ಬಿರಿಯಾನಿ ಗಿರಿಯಾನಿ ನಾಯಿಗಳಿಗೆ ಕೊಡೋದು ಬೇಡ, ನಾಯಿಗಳು ಹಿಡಿಯಂತ ಕೆಲಸ ಮಾಡ್ಲಿ.
ಇದ್ರ ಬಗ್ಗೆ ಕ್ರಮ ವಹಿಸುವಂಥದ್ದಾಗಬೇಕು.
ದಯಮಾಡಿ ಅದಕ್ಕೊಂಚೂರು ಈಗ
ದಯವಿಟ್ಟು
ಓಕೆ, ಉಮನಾಥ್
ಆದೇಶ ಕೊಡಿ.
ಸರ್ಕಾರ
ಆಯ್ತು, ಅಶ್ವತ್ಥ ಹೇಳಿದ್ರಲ್ಲ ಅಶ್ವತ್ಥ.
ಇದು ಕಡಿವಾಣ ಹಾಕ್ಲಿಕ್ಕೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರವಾಗಿ ಕರ್ನಾಟಕ ರಾಜ್ಯದಲ್ಲೂ ಅನುಷ್ಠಾನ ಮಾಡಲಿ ಅಂತ ಕೇಳ್ಕೊತೀನಿ.
ಓಕೆ,
ಸರ್ ಅದಕ್ಕೆ ಪೂರಕ
ಇದಕ್ಕೂ ಕೂಡ ಸುಪ್ರೀಂ ಕೋರ್ಟ್ ಬರ್ಬೇಕಿತ್ತಲ್ಲ ಅಂತ ನಾನು ಆಲೋಚನೆ ಮಾಡೋದು ಈಗ.
ಸರ್ ಅದಕ್ಕೆ ಪೂರ ಅದಕ್ಕೆ ಪೂರಕವಾಗಿ ನಮ್ಮ ಶಾಸಕರ ಭವನ ಇದೆಲ್ಲ, ಶಾಸಕರ ಭವನದ ಹೊರಗೆ ಬರ್ಲಿಕ್ಕೆ ಗೊತ್ತಿಲ್ಲ, ಬಾಗಿಲು ತೆಗೆದು ಮಧ್ಯೆ ಅದರಲ್ಲಿ ಮ್ಯಾಟ್ ಆಗಿದಲ್ಲ, ಮ್ಯಾಟಲ್ಲಿ ಮಲ ವಿಸರ್ಜನೆ ಮಾಡಿ ಹೋಗ್ತದೆ, ಹೊರಗೆ ಬರ್ಲಿಕ್ಕೆ ಆಗದಲ್ಲ.
ಮುಂಚೆ ಆಗ್ಬೇಕು
ಅದು ಶಾಸಕರ ಭವನಕ್ಕೆ ದಯವಿಟ್ಟು ತಾವು ಒಂದು ಗಮನ ಹರಿಸಬೇಕು, ಇದರ ಬಗ್ಗೆ ಒಂದು ಅಲ್ಲಿ ಹೇಳಿ.
ನೋಡಿ. ನನ್ನ ನಮ್ಮ ಪರಿಸ್ಥಿತಿ ಏನಾಗಿದೆ, ಕೆಲವು ಶಾಸಕರದು ಇರ್ಲಿ ಅಂತ ಹೇಳುದು, ಕೆಲವು ಶಾಸಕರನ್ನು ಬೇಡ ಅಂತ ಹೇಳುದು.
ಅದು ತಮ್ಮ ವ್ಯಾಪ್ತಿಗೆ ಬರುತ್ತೆ. ಶಾಸಕರ ಭವನ ತಮ್ಮ ವ್ಯಾಪ್ತಿಗೆ ಬರುತ್ತೆ ಸನ್ಮಾನ್ಯ ಅಧ್ಯಕ್ಷರ.
ಆಯ್ತು ಸರ್, ಮಾತಾಡಿ.
ಅಧ್ಯಕ್ಷರ, ತಮ್ಮ ವ್ಯಾಪ್ತಿಗೆ ಬರುತ್ತೆ ಶಾಸಕರ ಭವನ, ದಯವಿಟ್ಟು ಅದನ್ನ ಇದು ಮಾಡಿ.
ಮಾನ್ಯ ಸನ್ಮಾನ್ ಸನ್ಮಾನ್ಯ
ಏನ್ ಮಾಡ್ಬೇಕೀಗ?
ಆ ನಾಯಿಗಳು ಬರ್ದಂಗೆ ಒಂದು ಸ್ವಲ್ಪ ಇದು ಮಾಡಿಸಿ ಸರ್.
ಅಲ್ಲಿ ಬೇಕಾ ಬೇಡವಾ?
ನಾಯಿಗಳು ಬರ್ದಂಗೆ ಮಾಡಿಸಿ, ನಾಯಿಗಳು ಓಡಿಸಿ.
ಓಕೆ,
ಸನ್ಮಾನ್ಯ ಅಧ್ಯಕ್ಷರೇ ಸನ್ಮಾನ್ಯ ಅಧ್ಯಕ್ಷರೇ, ಶೂನ್ಯ ವೇಳೆಯಲ್ಲಿ ನನಗೆ ಒಂದು ತುರ್ತು ಆದಂತಹ ಒಂದು ಸಮಸ್ಯೆಯ ಬಗ್ಗೆ ಪ್ರಶ್ನೆ ಕೇಳಲಿಕ್ಕೆ ಅನುಮತಿ ಕೊಟ್ಟದಕ್ಕೆ ನಮಗೆ ಅಭಿನಂದನೆಗಳು. ಸುಮಾರು ಇಪ್ಪತ್ತೆಂಟು ಮೂವತ್ತು ವರ್ಷಗಳ ಹಿಂದೆ ಡಾಕ್ಟರ್ ಶಿವಾನಂದ ಕಾರಂತ ಪಿಲಿಕುಳ ನಿಸರ್ಗಧಾಮ ಅಂತ ಹೇಳಿಕೊಂಡು ಡಾಕ್ಟರ್ ಭರತ್ಲಾಲ್ ಮೀನಾ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳಾಗಿರುವಾಗ ಅದನ್ನು ಪ್ರಾರಂಭಿಸಿದರು. ಬಹುಶಃ ಇದು ಇವತ್ತು ಪಿಲಿಕುಳ ಅಭಿವೃದ್ಧಿ ಪ್ರಾಧಿಕಾರ ಆಗಿ ಮೇಲ್ದರ್ಜೆಗೇರಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಪ್ರ ಪ್ರಖ್ಯಾತಿಯನ್ನು ಪಡೆದಂತ ಒಂದು ನಿಸರ್ಗಧಾಮ.
ಎಷ್ಟು ಒಂದು ಬಿಲ್ಲ ಅದು ಯಾರು ತಗೊಳ್ತಾರೆ? ಆಯ್ತು ಹೇಳಿ.
ಸುಮಾರು ಮೂವತ್ತು ವರ್ಷಗಳ ಸರ್ ಒಂದೇ ಒಂದು ಸುಮಾರು ಮೂವತ್ತು ಮೂವತ್ತು ವರ್ಷಗಳಿಂದ ಒಬ್ಬರಲ್ಲಿಗೆ ಆ ಪ್ರಾಣಿಗಳಿಗೆ ಆಹಾರವನ್ನು ಹಾಕುವಂತ ಟೆಂಡರ್ ಅನ್ನ ನಿರ್ವಹಿಸ್ತಾ ಇದ್ರು.
ಆಯ್ತು, ನೀವು ಝೀರೋ ಅವರ್ ಪ್ರಸ್ತಾವನೆ ಮಾಡಿ ನಾಳೆ ಸರ್ ಕೂತ್ಕೊಂಡು ನೀ ನೀವು ವಿಚಾರ ಹೇಳಿದ್ರೆ ಆಗ್ತದ? ವಿಷಯ ಹೇಳಿ ಕರೆಕ್ಟ್. ಈಗ
ಈಗ ಹೊಸಬರಿಗೆ ಒಂದು ಟೆಂಡರ್ ಆದ ಬಳಿಕ ನಿನ್ನೆ ಅಲ್ಲಿ ಏನಾಗಿದೆ ಅಂತ ಕೇಳಿದ್ರೆ, ನಿನ್ನೆಲ್ಲ ಮೊನ್ನೆ ಆ ಹಿಂದೆ ಟೆಂಡರ್ ಆಗಿ ಆಹಾರ ಪೂರೈಸಿದ್ದಂತ ಒಬ್ಬ ವ್ಯಕ್ತಿ ಅಲ್ಲಿಗೆ ಒಬ್ಬ ಸ್ಟೋರ್ ಕೀಪರ್ಗೆ ಫೋನ್ ಮಾಡಿ ಹೇಳ್ತಾನೆ, ಆ ಹುಲಿಗಳಿಗೆ ಒಂದು ವಿಷಪೂರಿತವಾದ ಆಹಾರವನ್ನು ಹಾಕಿ ಒಂದು ಎರಡು ಹುಲಿಗಳು ಸತ್ರೆ ಪುನಃ ಅವರ ಟೆಂಡರ್ ಕ್ಯಾನ್ಸಲ್ ಆಗಿ ನಮಗೆ ಬರ್ತದೆ ಅಂತ ಹೇಳಿಕೊಂಡು ಒಂದು ಫೋನ್ ಮುಖಾಂತರ ತಿಳಿಸ್ತಾನೆ. ಇವತ್ತು ಇಬ್ಬರ ಮೇಲೆ ಎಫ್ ಐ ಆರ್ ಆಗಿ ಅಲ್ಲಿ ಕಾವೂರು ಸ್ಟೇಷನ್ ನಲ್ಲಿ ಎಫ್ ಐ ಆರ್ ಆಗಿದೆ.
ಓಕೆ
ಆದ್ದರಿಂದ ಇದು ಬಹಳ ಗಂಭೀರವಾಗಿ ನಾವು ಚಿಂತೆ ಮಾಡುವಂತ ಒಂದು ವಿಷಯ. ಯಾಕೆಂತ ಹೇಳಿದ್ರೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಿಲಿಕುಳ ಅಭಿವೃದ್ಧಿ ಪ್ರಾಧಿಕಾರ ದೊಡ್ಡ ಮಟ್ಟದಲ್ಲಿ ಇವತ್ತು ಅಲ್ಲಿ ಇರುವಂತಹ ಪ್ರಾಣಿಗಳು ಅನೇಕ, ಇವತ್ತು ಒಂದು ಹುಲಿ ಸತ್ರೆ ಇವತ್ತು ದೊಡ್ಡ ಸಂಗತಿ ಆಗ್ತದೆ.
ಆಯ್ತು, ಪ್ರಸ್ತಾವನೆ ಮಾಡಿದ್ರಲ್ಲ, ಅದು ನೀವು ವಿಷಯ ಪ್ರಸ್ತಾವನೆ ಮಾಡಿದಿರಿ.
ಆದ್ದರಿಂದ ಇಂಥ ಒಬ್ಬ ಕ್ರಿಮಿನಲ್.
ಇದು ಶೂನ್ಯ ವೇಳೆ ಸರ್ಕಾರ ಅದಕ್ಕೆ ಉತ್ತರ ನಾಳೆ ಉತ್ತರ ಕೊಡ್ತದೆ.
ಕ್ರಿಮಿನಲ್ ಅದಕ್ಕೆ ಇದಕ್ಕೆ ಮಾನ್ಯ ಸಚಿವರು ಇದಕ್ಕೆ ಇಂಥ ಒಂದು ಕ್ರಿಮಿನಲ್ ಅಫೆನ್ಸ್, ಇದಕ್ಕೆ ದಯವಿಟ್ಟು ತಾವು ಉತ್ತರ ಕೊಡಬೇಕು.
ಆಯ್ತು ವಿಜಯೇಂದ್ರ
ನಮ್ಮ ಪಿಲಿಕುಳ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಅದರ ಪ್ರಾಣಿಗಳನ್ನು ರಕ್ಷಿಸುವಂತಹ ಕೆಲಸವನ್ನು ತಾವು ಮಾಡಬೇಕು.
ಬರ ಝೀರೋ ಅವರ್ ನೋಡಿ, ಝೀರೋ ಬರ ಪ್ಲಸ್ ಝೀರೋ ಎಮರ್ಜೆನ್ಸಿ ಪ್ರಸ್ತಾವನೆ ಮಾಡಲಿಕ್ಕೆ ಮಾತ್ರ ಉತ್ತರ ಕೊಡಿ. ಚರ್ಚೆ ಬೇಕಾ ಬೇರೆ ವಿಷಯ ತಗೊಳ್ಳುವ. ಈಗ ಗೃಹ ಸಚಿವರಿಲ್ಲ, ಇವತ್ತು ಕೇಳ್ತೀರಾ ಅಥವಾ ನಾಳೆ ಕೇಳ್ತೀರಾ? ಅದ
ಹಾ, ಇಲ್ಲ, ಮಾತಾಡ್ತೇವೆ.
ಅದೇ ಸ್ಪರ್ಧೆ ಚರ್ಚೆ ಇಲ್ಲ, ಬರೀ ಪ್ರಸ್ತಾವನೆ ಮಾತ್ರ ಝೀರೋ ಅವರಲ್ಲಿ.
ಅಲ್ಲ, ಉತ್ತರ ಕೊಡ್ಬೇಕಾದ ಸಭಾಧ್ಯಕ್ಷರಲ್ಲ.
ಅಲ್ಲ, ಉತ್ತರ ಕೊಡಲಿ, ನಿಮಗೆ ಚರ್ಚೆ ಬೇಕಾದ ಒಂದು ಕಾಲಿಂಗ್ ಅಟೆನ್ಷನ್ ತಗೊಳ್ಬೇಕು.
ಹಾ,
ನೀವು ಝೀರೋ ಅವರಲ್ಲಿ ಅದನ್ನು ಈ ವಿಷಯವನ್ನು ಪ್ರಸ್ತಾಪಿಸಿ ಮಾತ್ರ, ಮತ್ತೆ ಸರ್ಕಾರ ಇವತ್ತು ಅದನ್ನು ನಾಳೆ ಉತ್ತರ ಕೊಡ್ತದೆ. ಸೊ ಈ ಗೃಹ ಸಚಿವ ಇಲ್ಲದ ಕಾರಣ ನಾಳೆ ಅಥವಾ ಸೋಮವಾರ ಮಾಡ್ತೀರಾ?
ಏನ್ ಮಾಡೋಣ ಅಶೋಕರ? ಹಾ,
ಇವತ್ತು ಗೃಹ ಸಚಿವ ಯಾರು ಕೂಡ ಇಲ್ಲ
ಸರ್ ಸರ್ ಒಂದ್ ನಿಮಿಷ, ಅವ್ರ ವಿಷಯ ಪ್ರಸ್ತಾಪ ಮಾಡ್ಲಿ. ನೀವು ಉತ್ತರ ಈಗ ಕೊಡಿಸ್ತೀರೋ ಆಮೇಲೆ ಕೊಡಿಸ್ತೀರೋ ಅಂತ ನಿಮ್ ಪೀಠಕ್ಕೆ ಸಂಬಂಧಪಟ್ಟಿದ್ದು.
ಅಲ್ಲ, ಅದೇನು ಅದು ಅವ್ರ ಕೇಳುವಂಥದ್ದಲ್ಲ.
ಆದ್ರೆ ಅಲ್ಲಲ್ಲ, ವಿಷಯ ಗಂಭೀರ ಇದೆ, ಒಬ್ಬ ಕಾರ್ಯಕರ್ತ ತೀರ್ಕೊಂಡಿದ್ದಾನೆ,
ಹೌದು, ಅದನ್ನೇ ಕೊಟ್ಟಿದ್ದೇವಲ್ಲ
ಆಯ್ತು,
ವಿಷಯ ಪ್ರಸ್ತಾಪ
ಅದು.
ಪ್ರಸ್ತಾಪ ಮಾಡ್ತೇನೆ,
ಮಾಡ್ಲಿ.
ಅಲ್ಲ, ಝೀರೋ ಅವರ್ ಪ್ರಸ್ತಾಪ ಮಾಡಿ ಅಷ್ಟೇ
ಪ್ರಸ್ತಾಪ ಮಾಡ್ತೇನೆ.
ಸರ್, ನಮ್ಮದಕ್ಕೆ ಯಾರು ಉತ್ತರ ಕೊಡ್ತಾರೆ?
ನಾಳೆ ಒಟ್ಟಿಗೆ.
ಮಾನ್ಯ ಸಭಾಧ್ಯಕ್ಷರೇ, ಕೊಪ್ಪಳದಲ್ಲಿ ಇತ್ತೀಚೆಗೆ ಅಂದ್ರೆ ಮೂರನೇ ತಾರೀಕು, ಆಗಸ್ಟ್ ಮೂರನೇ ತಾರೀಕು ಒಂದು ಬರ್ಬರ ಹತ್ಯೆ ಆಗಿದೆ. ಗವಿಸಿದ್ದಪ್ಪ ನಾಯಕ ಅಂತಕ್ಕಂಥ ವಾಲ್ಮೀಕಿ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಒಬ್ಬ ಹಿಂದೂ ಕಾರ್ಯಕರ್ತನ ಬರ್ಬರ ಹತ್ಯೆ ಹತ್ಯೆ ಆಗಿರ್ತಕ್ಕಂಥ ಕಾರಣ ಏನು ಅಂತ ಹೇಳಿದ್ರೆ, ಗವಿಸಿದ್ದಪ್ಪನವರು ಅನ್ಯ ಕೋಮಿನ ಹುಡುಗಿ ಹುಡುಗಿಯ ಜೊತೆ ಹುಡುಗಿಯನ್ನ ಪ್ರೀತಿಸ್ತಿದ್ದ ಅನ್ನುವ ಕಾರಣಕ್ಕೆ ಸಂಜೆ ಏಳುವರೆ ಸುಮಾರಿಗೆ ಒಬ್ಬ ಅನ್ಯ ಕೋಮಿನ ವ್ಯಕ್ತಿ, ಸೈಯದ್ ಅಂತಕ್ಕಂಥ ವ್ಯಕ್ತಿ ಮಚ್ಚಿನಿಂದ ಕಡ್ದು ಹಾಕಿರ್ತಕ್ಕಂಥದ್ದು ಇವತ್ತು ದೇಶಾದ್ಯಂತ ಇವತ್ತು ಸುದ್ದಿ ಆಗಿದೆ. ಇವತ್ತು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಅಲ್ಲಿ ಮಾರನೇ ದಿನ ಅವನ ಕೊಲೆ ಮಾಡುವ ಮುಂಚಿತವಾಗಿ ಹಿಂದಿನ ದಿನನೇ ಆ ವ್ಯಕ್ತಿ ಇನ್ಸ್ಟಾಗ್ರಾಮ್ನಲ್ಲಿ ಮಚ್ಚನ್ನ ಹಿಡ್ಕೊಂಡು ರೀಲ್ಸ್ಗಳನ್ನ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ರು ಸಹ ಅಲ್ಲಿ ಪೊಲೀಸ್ ಇಲಾಖೆ ಎಚ್ಚರಿಕೆಯನ್ನ ವಹಿಸದೇ ಇರ್ತಕ್ಕಂಥ ಸಲುವಾಗಿ ಈ ಒಂದು ಬರ್ಬರ ಹತ್ಯೆ ಆಗಿರ್ತಕ್ಕಂಥದ್ದು. ಹತ್ಯೆ ಆದ ನಂತರದಲ್ಲಿ ಅಲ್ಲಿ ವಾಲ್ಮೀಕಿ ಮಹಾಸಭಾ ಮತ್ತು ಎಲ್ಲ ಹಿಂದೂ ಸಂಘಟನೆಗಳು ಇದನ್ನ ಪ್ರತಿಭಟನೆ ಮಾಡಿ ಇದಕ್ಕೆ ನ್ಯಾಯ ಸಿಗಬೇಕು ಅಂತೇಳಿ ಕೊಪ್ಪಳ ಬಂದ್ ಕೂಡ ಆಗಿರ್ತಕ್ಕಂಥದ್ದು. ಇಲ್ಲಿ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಮಾನ್ಯ ಸಭಾಧ್ಯಕ್ಷರೇ, ಗವಿಸಿದ್ದಪ್ಪ ನಾಯಕ ಒಂದು ವಾಲ್ಮೀಕಿ ಸಮುದಾಯಕ್ಕೆ ಸೇರಿರ್ತಕ್ಕಂಥವನು. ಅವ್ರ ತಂದೆ ನಿಂಗಪ್ಪನವರು ನಿಂಗಪ್ಪನವರು ಅವರು ಕೂಡ ಈಗಾಗಲೇ ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಯಾವಾಗ ಬಂದ್ ಕರೆದು ಗಲಾಟೆ ಆಯಿತು, ಗಲಾಟೆ ಆದ ನಂತರದಲ್ಲಿ ಆಗ ಪೊಲೀಸರು ಎಚ್ಚೆತ್ಕೊಂಡು ಇಬ್ರು ಮೂರು ಜನನ ಅರೆಸ್ಟ್ ಮಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡಿದ್ದಾರೆ.
ಮಿನಿಸ್ಟರ್ಗಳು ಬರ್ಲಿಕ್ಕೆ ಏನು ಮಾಡ್ತಾರೆ? ವಿಪ್ ಇಲ್ಲ, ಮಿನಿಸ್ಟರ್ ಇಲ್ಲ, ವಿಪ್
ಇಲ್ಲಿ ನಾವು ಎರಡು ಒತ್ತಾಯವನ್ನು ನಾವು ಮಾಡ್ತಾ ಇದ್ದೇವೆ ಮಾನ್ಯ ಸಭಾಧ್ಯಕ್ಷರೇ. ಒಂದು, ಈ ಪಾಪ ಬಡ ಕುಟುಂಬಕ್ಕೆ ಸೇರಿರ್ತಕ್ಕಂಥ ಈ ಗವಿಸಿದ್ದಪ್ಪ ನಾಯಕ ತಂದೆ ಕೂಲಿ ಕೆಲಸ ಮಾಡ್ಕೊಂಡಿದ್ದಾರೆ, ಮೂರು ಜನ ಹೆಣ್ಮಕ್ಳು ಕೂಡ ಇದ್ದಾರೆ.
ಇದು
ಹಾಗಾಗಿ ಅವ್ರ ಮನೆಯನ್ನ ನಡೆಸ್ಕೋ ನಡೆಸೋದಕ್ಕೆ ಖಂಡಿತ ಸಾಧ್ಯನೂ ಇಲ್ಲ. ಹಾಗಾಗಿ ನಾನು ಮ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತಾ ಇದ್ದೇನೆ, ಇವತ್ತು ಆ ಕುಟುಂಬಕ್ಕೆ ಪರಿಹಾರ ಕೊಡಬೇಕಾಗ್ತದೆ. ಹಿಂದೆ ಮಂಗಳೂರಿನಲ್ಲಾದಂಥ ಘಟನೆಯಲ್ಲಿ ಫಾಜಿಲ್ ಪ್ರಕರಣದಲ್ಲಿ ಆ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರನೂ ಕೂಡ ಕೊಟ್ಟಿದ್ರು. ಆದ್ರೆ ಈತ ಬಹಳ ಬಡ ಕುಟುಂಬ ಆಗಿರುವ ಕಾರಣ ಕನಿಷ್ಠ ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ರಾಜ್ಯ ಸರ್ಕಾರ ಕೊಡಬೇಕು ಮತ್ತು ಎರಡು ಎಕರೆ ಭೂಮಿಯನ್ನು ಕೂಡ ಆ ಕುಟುಂಬಕ್ಕೆ ಕೊಡಬೇಕು ಮತ್ತೆ ಆ ಕುಟುಂಬದ ಒಬ್ಬ ಸದಸ್ಯರಿಗೆ ಒಂದು ಸರ್ಕಾರಿ ನೌಕರಿಯನ್ನ ಕೊಡಬೇಕು ಅಂತ ಹೇಳ್ತಾ ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ ಹೇಳ್ತಾನೆ ಮಾನ್ಯ ಸಭಾಧ್ಯಕ್ಷರೇ. ಈ ಪ್ರಕರಣ ಬಹಳ
ಭಾರಿ ಸ್ವಾತಂತ್ರ್ಯ ಹೋರಾಟಗಾರ.
ಜೀರೋ ಅವರಲ್ಲಿ.
ಗಂಭೀರವಾಗಿರ್ತಕ್ಕಂಥ ಪ್ರಕರಣ. ಬಹುಶಃ ಮಂಗಳೂರಿನ ಸುಹಾಸ್ ಶೆಟ್ಟಿ ಹತ್ಯೆಯಾದ ಪ್ರ ಪ್ರಕರಣ ಆದ ನಂತರದಲ್ಲಿ ಅದೇ ಮಾದರಿಯಲ್ಲಿ ಇಲ್ಲೂ ಕೂಡ ಕೊಪ್ಪಳದಲ್ಲಿ ಹತ್ಯೆ ಆಗಿರ್ತಕ್ಕಂಥದ್ದು. ನಾನಿವತ್ತು ಆಗ್ರಹ ಮಾಡ್ತಾ ಇರ್ತಕ್ಕಂಥದ್ದು, ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡು ಈ ಒಂದು ಕೊಲೆ ಪ್ರಕರಣವನ್ನ ಎನ್ ಐ ಎಗೆ ಕೊಡಬೇಕು ಅಂತ ನಾನು ಆಗ್ರಹ ಮಾಡ್ತಾ ಇದ್ದೇನೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ರಾಜ್ಯದಲ್ಲಿ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಮೇಲೆ ಪೊಲೀಸ್ ಇಲಾಖೆ ಬಗ್ಗೆ ಇವತ್ತು ಎಲ್ಲ ಯಾರು ಕೂಡ ಇವತ್ತು ವಿಶ್ವಾಸವನ್ನ ಕಳೆದುಕೊಂಡಿರ್ತಕ್ಕಂಥದ್ದು.
ಓಕೆ, ಆಯ್ತು, ಪ್ರಸ್ತಾವನೆ ಮಾಡಿ ಚರ್ಚೆ ಮಾಡಿ, ನೀವು ಬೇರೆ ತನ್ನಿ. ಈಗ ಶೂನ್ಯ ವೇಳೆ ಮುಗೀತು,
ಹಾಗಾಗಿ ನಿಜವಾಗ್ಲೂ ಕೂಡ ರಾಜ್ಯ ಸರ್ಕಾರ ಗಂಭೀರ ತೆಗೆದುಕೊಂಡು ಈ ವಿಚಾರವನ್ನ ಎನ್ ಐ ಎ ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ.
ನಾಳೆ ಉತ್ತರ ಕೊಡಿಸ್ತಾ ನಾಳೆ ಸೇರ್ಕೊಂಡು.
ಮನೆ ಸಭಾಧ್ಯಕ್ಷರೇ, ಮನೆ ಸಭಾಧ್ಯಕ್ಷರೇ, ಅದು ನಮ್ಮ
ಈಗ ಬೆಲ್ಲ ಮೊನ್ನೆ ಚರ್ಚೆ ಇಲ್ಲ,
ಸಭಾಧ್ಯಕ್ಷರೇ,
ಕ್ಷೇ- ನ- ನಮ್- ನ- ನಮ್ಮ
ಝೀರೋ ಅವರ್ ಚರ್ಚೆ ಇಲ್ಲ. ನಾಳೆ ಉತ್ತರ ಕೊಡಿ.
ಸಭಾಧ್ಯಕ್ಷರೇ,
ಸರ್ಕಾರ ಉತ್ತರ, ಸರ್ಕಾರ ಉತ್ತರ, ನೀವು ಉತ್ತರ ಕೊಡ್ಲಿಕ್ಕೆ ಆಗುದೇ?
ಉತ್ತರ ಉತ್ತರ ಕೇಳಿ,
ಸರ್ಕಾರ ನಾಳೆ ಉತ್ತರ ಕೊಡ್ಲಿ, ಆಗುದಿಲ್ಲ.
ಉತ್ತರ ಕೊಡ್ಲಿ ಸರ್.
ಚರ್ಚೆ ಚರ್ಚೆ ಅಲ್ಲ ಇದು,
ಉತ್ತರ ತರಿಸ್ತೀವಿ ಸರ್.
ಆಮೇಲೆ
ಅಲ್ಲ
ಶೂನ್ಯ ವೇಳೆಯಲ್ಲಿ ಪ್ರಸ್ತಾವನೆ ಮಾತ್ರ.
ಆಮೇಲೆ ಮಾನ್ಯ.
ನಾಳೆ ಸಸ್ಯ ಉತ್ತರ ಕೊಡೋದು ಮಾತಾಡಿ ಸಾಕು ರಾಘವೇಂದ್ರ.
ಅಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಾರೆ ಸರ್,
ಸಚಿವರಿದ್ದಾರೆ, ಅವ್ರು ಇದು ಮಾಡ್ಲಿ.
ಸಚಿವರು ಇದ್ದಾರೆ ಸರ್, ಮಾತಾಡಿ.
ನಾನು ಭೇಟಿ ಕೊಟ್ಟಿದ್ದೀನಿ,
ಈಗ
ಆ
ಹೋಗಿದ್ದೀನಿ,
ಈಗ ಅವ್ರಿಗೆ
ಹೋಗಿದ್ದೀನಿ ಬಂದಿದ್ದೀನಿ
ಅವರ
ಪೂರಕವಾಗಿ
ಇವ್ರ ಎದ್ರಲ್ಲಿ
ಈಗ
ಕೇಳಲಿಲ್ಲ.
ಹಾಕ್ಬೇಕು ಮತ್ತೆ.
ಕಾರ್ಯದರ್ಶಿ
ಈಗಾಗಲೇ
ಈ ಘಟನೆ
ಅವರ
ಅವ್ರಿಗೆ ಪೂರಕವಾಗಿ ಹೇಳ್ತಾ
ಬಗ್ಗೆ ಉತ್ತರ ಕೊಡಿ ಅಂತ ಕೇಳ್ತಾ ಇದ್ದೀನಿ.
ಕಳೆದ ಅಧಿವೇಶನದಲ್ಲಿ
ಅಲ್ಲ ಸ್ವಲ್ಪ ಗಲಾಟೆ ಆಗಲಿ ಬಿಡಿ, ಸುಮ್ಮನೆ
ಗೃಹ ಮಂತ್ರಿ
ಕಾರ್ಯದರ್ಶಿಯ
ಗಲಾಟೆ ಆಗಲಿ ಬಿಡಿ.
ಕೊಡಿ.
ವರದಿ ನೆಕ್ಸ್ಟ್.
ಕೇಳಿಲ್ಲ, ಜಿಲ್ಲಾ ಮಂತ್ರಿ ಕೇಳಿದ್ರೆ ನಾನು ಕೊಡ್ತೀನಿ.
ಸಭಾಧ್ಯಕ್ಷರೇ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.